ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ರಾಯರ ಒಂದು ಪ್ರಸಿದ್ಧವಾದಂಥ ಮಠನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮಠ ಎಲ್ಲಿದೆ, ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನಿಮಗೆ ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರೀದೆಲ್ಲ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠವನ್ನು ತೋರಿಸ್ತಾ ಇದ್ದೀನಿ. ಇದು ಇರೋದು ಹರಿಹರದಲ್ಲಿ. ನಾವಂತೂ ಸಾಕಷ್ಟು ರಾಯರ ಮಠಗಳಿಗೆ ಹೋಗಿದ್ದೀವಿ. ಇದು ತುಂಬ ವಿಶೇಷವಾದ ಮಠ ಅಂತ ಹೇಳ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, mantralaya ದಲ್ಲಿ ಹೇಗೆ ತುಂಗಾ ನದಿಯ ದಡದಲ್ಲೇ ಮಠ ಇದೆ, ಅಂದರೆ ರಾಯರ ಸನ್ನಿಧಾನ ಇದೆ, ಅದೇ ರೀತಿ ಹರಿಹರದಲ್ಲಿ ಕೂಡ ತುಂಗಭದ್ರಾ ನದಿಯ ಒಂದು ದಡದಲ್ಲೇ ರಾಯರ ಮಠ ಇದೆ. ಇದನ್ನು ಎರಡನೇ ಮಂತ್ರಾಲಯ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಅಷ್ಟು ಪ್ರಸಿದ್ಧಿಯನ್ನು ಹೊಂದಿರುವಂಥ ರಾಯರ ಮಠ ಇದು. ನೀವು ಏನಾದರೂ ಹರಿಹರಕ್ಕೆ ಹೋದಾಗ ತಪ್ಪದೇ ರಾಯರ ಮಠಕ್ಕೆ ಹೋಗಿ ಬನ್ನಿ, ರಾಯರ ದರ್ಶನವನ್ನು ಪಡೆದು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಇವಾಗ ಮೊದಲಿಗೆ ನಾನು ನಿಮಗೆ ಮುಖ್ಯ ಪ್ರಾಣದೇವರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ರಾಯರ ಮುಂಭಾಗದಲ್ಲೇ ಇರುವಂಥ ಒಂದು ಚಿಕ್ಕದಾದಂಥ ಗುಡಿ, ಅಂದರೆ ಮುಖ್ಯ ಪ್ರಾಣದೇವರ ಗುಡಿ ಇದೆ. ಅದರ ಎದುರುಗಡೆನೆ brundavan ಇದೆ. ತುಂಬ ಸುಂದರವಾಗಿರುವಂಥ ಒಂದು ರಾಯರ ಮಠ ಅಂತ ಹೇಳ್ಬೋದು. ಇವಾಗ ನಿಮಗೆ brundavan ದ ಅಲಂಕಾರದ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ರಾಯರ ಭಕ್ತರುಗಳಿಗೆ ರಾಯರ brundavan ದ ದರ್ಶನ ಹೇಗಾದರೂ ಆಗೇ ಆಗುತ್ತೆ. ಅದು ಇದ್ದೂರಲ್ಲೇ ಆಗಿರ್ಬೋದು ಅಥವಾ ಬೇರೆ ಊರಿಗೆ ಹೋದಾಗ ಆ ಊರಲ್ಲಿ ರಾಯರ ಮಠ ಇದೆ ಅಂದ ತಕ್ಷಣವೇ ಆ ಮಠಕ್ಕೆ ಹೋಗಿ ರಾಯರ brundavan ದ ದರ್ಶನವನ್ನು ಪಡೆದು ಬರೋದುಂಟು. ರಾಯರ brundavan ದ ದರ್ಶನ ಎಷ್ಟು ಪಡಿತೀವಿ ಅಷ್ಟು ಒಳ್ಳೆಯದು. ನಾನು ಲಾಸ್ಟ್ ಟೈಮು ಹೋದಾಗ ವಿಡಿಯೋ ಶೂಟ್ ಮಾಡ್ಕೊಂಬಂದಿದ್ದೆ. ಇವತ್ತು ಯಾಕೆ ಮತ್ತೆ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ಗಂಗಾರತಿ ಮಾಡುವಂಥ ಒಂದು ಸನ್ನಿಧಿ ಏನಿದೆ ಅದೇ ರೀತಿ ಇಲ್ಲಿ ಕೂಡ ತುಂಗಾರತಿ ಮಾಡೋಕ್ಕೆ ಅಂತ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು, ವಿಶೇಷವಾಗಿ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು. ಆವಾಗ ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿತ್ತು, ಇವಾಗ ಪೂರ್ತಿ ಕಂಪ್ಲೀಟ್ ಆಗಿದೆ. ಹೇಗಾಗಿದೆ ಇವಾಗ ಅಂತ ನಿಮಗೆ ತೋರಿಸೋಕ್ಕೆ ಅಂತ ಇವತ್ತು ವಿಡಿಯೋ ಮಾಡಿರುವಂಥದ್ದು. ನೋಡಿ, ಇದೆಲ್ಲ ತುಂಗಾರತಿ ಮಾಡೋಕ್ಕೆ ಅಂತಲೇ ರೆಡಿ ಮಾಡಿರುವಂಥದ್ದು. ನಿಜಕ್ಕೂ ಒಂದು ಸಂತೋಷದ ವಿಷಯ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ತುಂಗಾರತಿ ಮಾಡುವಾಗ ನೋಡೋಕ್ಕೆ. ನೀವು ಏನಾದರೂ ಹರಿಹರದವರಾಗಿದ್ದರೆ ಅಥವಾ ಹರಿಹರಕ್ಕೆ ಹೋದಾಗ ನೀವು ಕೂಡ ಈ ಒಂದು ಪ್ಲೇಸ್ಗೆ ತಪ್ಪದೇ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ದೊಡ್ಡದಾದಂತಹ ಶಿವನ ಸ್ಟ್ಯಾಚು ಕೂಡ ಇದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತು ಹರಿಹರದಲ್ಲಿ ಇರುವಂಥ ರಾಯರ ಮಠ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬೇರೆ ಊರಿನಲ್ಲಿರುವಂಥ ರಾಯರ ಮಠದ ವೀಡಿಯೋಸ್ಗಳನ್ನ ನೋಡಬೇಕು ಅಂದರೆ ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲ್ನ ನೀವು ನೋಡ್ಬೋದು. ಅಲ್ಲಿ ಸಾಕಷ್ಟು ರಾಯರ ಮಹಿಮೆಗಳ ವಿಡಿಯೋ ಕೂಡ ಇದೆ.
ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.